ನಮಸ್ಕಾರ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕದ ಬಹಳ ಸ್ಪೆಷಲ್ ಆಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ಅಥವಾ ಮುಳುಗಾಯಿ ಎಣ್ಣೆಗಾಯಿಯನ್ನು ಭಾಳ ಸಿಂಪಲ್ ಆಗಿ ತೋರಿಸ್ಕೊಡಕತ್ತೀವ್ರಿ. ಉತ್ತರ ಕರ್ನಾಟಕದ ಮನ ಮೆಚ್ಚಿದ ರೆಸಿಪಿ ಒಳಗೆ ಈ ಒಂದು ರೆಸಿಪಿ ಟಾಪ್ದಾಗಿರ್ತೈತ್ರಿ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ರೀ ನೀವು ಫಸ್ಟ್ ಟೈಮ್ ಮಾಡಕತ್ತಿದ್ರು ಅತಿ ಮಸ್ತಾಗಿ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ಕೊಡಕತ್ತೀವ್ರಿ ಒಂದು ಸಿಂಪಲ್ ವಿಧಾನದಾಗ ರೀ. ಹೆಂಗೆ ಅಂತೇಳಿ ನೋಡಕ್ರೆ ಬರ್ರಿ. ಏನು ಮಾಡ್ರಿ, ಒಂದು ಸಾಂದ್ ಪಾನ್ನಾಗ ಫಸ್ಟಿಗೆ ನಾ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಈಟ ದಾಲ್ಚಿನಿ, ಅದಾದ ನಂತರ ಈ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ತಗೋರಿ, ಒಂದು 3 ಲವಂಗ ತಗೋರಿ, ಅದಾದ ನಂತರ ಒಂದು 5-6 ಕಾಳು ಮೆಣಸುಗಳನ್ನ ತಗೋರಿ, ಆಪ್ಷನಲ್ ರೀ. ಆಮೇಲೆ ಎಳ್ಳು ತಗೋರಿ, ಭಾಳ ಮಸ್ತ್ ಆಗಿರುವಂತಹ ಒಂದು ಥಿಕ್ನೆಸ್ ಬರ್ತೈತೆ ರೀ. ಆಮೇಲೆ ಒಂದು ಏಲಕ್ಕಿ ತಗೋರಿ. ಇವನ್ನ ಹುರಿಬೇಕ್ರಿ, ರೋಸ್ಟ್ ಆಗಬೇಕು ಇವು ಸ್ವಲ್ಪ ಚಲೋತ್ನಂಗೆ ನೀವು ಇವನ್ನ ಹುರಿತಾ ಇರ್ರಿ. ಆಮೇಲೆ ಮುಂದಕ್ಕೆ ನೋಡಿರಿ, ಬದನೆಕಾಯಿ ಅಂತ ತೊಗೊಂಡಿರ್ತೀರಲ್ಲ, ಈ ರೀತಿ ಮುಳ್ಳು ಮುಳ್ಳು ಇರುವಂಥ ಬದನೆಕಾಯಿಗಳನ್ನ ನಾವು ಚೆನ್ನಾಗಿ ಈ ರೀತಿ ಕಟ್ ಮಾಡಿ ನೀರಾಗ ಹಾಕಿ ಇಟ್ಟಿದ್ದೇವ್ರಿ. 4 ಭಾಗ ಈ ರೀತಿ ಮಾಡ್ಕೊಂಡು ಇಟ್ಕೋಬೇಕ್ರಿ. ಮುಂದಕ್ಕೆ ಈ ಇದೇಗೆ ನೀವು ಎಳ್ಳ ಮತ್ತು ಉಳಿದಿದ್ದ ಮಸಾಲೆಗಳನ್ನ ಹುರಿಯತ್ತಿದ್ರಲ್ಲ, ಅದನ್ನೆಲ್ಲ ಹುರಿದ ನಂತರ ಒಂದು ಮಿಕ್ಸರ್ ಜಾರ್ದಾಗ ಹಾಕುನು. ಹಾಕಿ ಗರ್ರ ಅಂಥೇಳಿ ಅಣಸುನು, ಅಣಿಸಿ ಪುಡಿ ಮಾಡ್ಕೊಂಡು ಬರೋಣ. ಇಷ್ಟಂತರೂ ನಿಮ್ಗೆ ಗೊತ್ತಾಕತಿ, ಆರಾಮ್ ಸರಿಯಾಗಿ ಪುಡಿ ಮಾಡ್ಕೊಂಡು ಬರ್ರಿ. ಮುಂದಕ್ಕೆ ಇದ ಮಿಕ್ಸರ್ ಜಾರ್ದಾಗನ ನಾವು ಹುರಿದಂತಹ ಶೇಂಗಾ ಅನ್ನ ಹಾಕಾಗಿದೆ. ಹುರಿದು ಸಿಪ್ಪಿ ತಕ್ಕಂತಹ ಶೇಂಗಾ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಶೇಂಗಾ ಅನ್ನ ನೀವು ಇದ್ರಾಗನ ಹಾಕಿ ದಮ ದಮಗೆ ಒಂದು ಸಲ ಉಲ್ಟಾ ರನ್ ಮಾಡ್ಕೊಂಡು ಬರ್ರಿ, ಸಾಕ್ರಿ. ಇಷ್ಟು ಮಾಡಿ ಒಂದು ಪ್ಲೇಟ್ನ್ಯಾಗ ನೀವು ಇದನ್ನು ತೆಗೆದ ಇಟ್ಕೊಂಡು ಬಿಡ್ರಿ, ತೀತಿರ್ಲ. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ಏನು ಮಾಡೋರಿ, ಮೆಣಸಿನ್ಕಾಯಿಗಳನ್ನ ಹಾಕೋಣ. ಹಸಿ ಮೆಣಸಿನ್ಕಾಯಿ ಹಾಕಿ ಈ ನಾವೊಂದು ಇದನ್ನು ಕೊಟ್ಟು ತೋರ್ಸಕತ್ತೀವ್ರಿ ನಿಮಗೆ ಎಣ್ಣೆಗಾಯಿ ನೋಡಿ. ಹಸಿಮೆಣ್ಸಿನ್ಕಾಯಿ ಆದ ನಂತರ ಈರುಳ್ಳಿ ಮತ್ತು ಈ ಕರಿಬೇವನ್ನು ಹಾಕಿ ಅದ್ರಾಗ ಫ್ರೈ ಮಾಡ್ಬೇಕ್ರಿ. ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ ಹಾಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅನುಗುಣವಾಗಿ ಹಾಕ್ರಿ. ಮತ್ತು ಕೊತ್ತಂಬರಿ ಇರ್ತೈತ್ರಲ್ಲ, ಅದ್ರ ದಂಟನ್ನು ಅಂದರೆ ಹಿಂದಿಂದನ್ನು ತೊಗೊಂಡು ಬಂದು ಹಾಕಿ ಇಲ್ಲಿ ನೀವು ಅದನ್ನು ಸ್ವಲ್ಪ ಫ್ರೈ ಮಾಡಿರಿ. ಭಾಳ ಮಸ್ತ್ ಆಕೈತಿ ಹಿಂಗೆ ಮಾಡೋದ್ರಿಂದ, ತೇತ್ರಲ್ಲ. ಇಷ್ಟ ನೀವು ಚಂದಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡುವಾಗನ ಇದ್ರೊಳಗನ ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಹಾಕ್ರಿ. ಮತ್ತು ಒಂದು 5 ಹೆಸರು ಬೆಳ್ಳುಳ್ಳಿಯನ್ನು ದಮ್ ದಮ್ಮನ್ನು 5 ಹೆಸರು ಹಾಕ್ರಿ. ಹಾಕಿ ಅದನ್ನು ಒಂದೀಟ ಇದ್ರಾಗನ ತಿರುವಾಡಿಬಿಡ್ರಿ. ಬರೋಬ್ಬರಿಯಾಗಿರುವಂತಹ ಒಂದು ಮಸ್ತಾಗಿರುವಂತಹ ಖಾರ ಖಾರವಾಗಿರುವಂತಹ ಮತ್ತು ಬಾಯಿ ರುಚಿ ಕೆಟ್ಟಿದ್ರೆ ಸ್ವಚ್ಛಾಗಿ ಬಿಡುವಂತಹ ಒಂದು ಮಸ್ತಾಗಿರುವಂತಹ ಎಣ್ಣೆಗಾಯಿ ತೋರ್ಸಕತ್ತೀರಿ ನಾವು ನೋಡಿ. ಈಗ ಗ್ಯಾಸ್ ಆಫ್ ಮಾಡಿ ಅದ್ರಾಗ ಈ ತೆಂಗಿನಕಾಯಿಯನ್ನು ಸಣ್ಣ ಕಟ್ ಮಾಡಿರ್ತಿರಲ್ಲ, ಸ್ವಲ್ಪ ತೆಂಗಿನಕಾಯಿ ಹಾಕ್ರಿ. ಹಾಕಿ ಇದನ್ನು ನೀವೀಗೇನು ಮಾಡಬೇಕು, ಒಂದು ಸಲ ಗರ್ರ ಅನ್ಸ್ಕೊಂಡ್ಬಿಡ್ಬೇಕ್ರಿ. ನೀರು ಗೀರು ಏನೂ ಹಾಕಂಗಿಲ್ಲ, ನೆನಪಿಟ್ಕೋರಿ. ಆಮೇಲೆ ಅದ್ರಾಗನ ಒಂದು ಈಟ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕ್ರಿ. ಮತ್ತೊಮ್ಮೆ ನೀವು ಅದನ್ನು ಉಲ್ಟಾ ರನ್ ಮಾಡ್ಕೊಂಡು ತೊಗೊಂಬರ್ರಿ. ನೆನಪಿಟ್ಕೋರಿ, ನೀರದು ಏನೂ ಹಾಕೋದಿಲ್ಲ. ಇಷ್ಟು ಮಾಡಿದ ಮ್ಯಾಲ್ತ ಮುಂದಕ್ಕೆ ಆಗಲೇ ನಾವು ಶೇಂಗಾದು ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಅದರೊಳಗನ ಹಾಕನು. ಹಾಕಿ ಕಂಪ್ಲೀಟಾಗಿ ಅದನ್ನು ಕೂಡಿಸಿಬಿಡ್ ನೋಡ್ರಿ. ಶೇಂಗಾ ಪುಡಿ ಮತ್ತು ಈ ಮಸಾಲೆ, ಇದ ಒಂದು ಮಸಾಲೆ ರೀ. ಈ ಒಂದು ಎಣ್ಣೆಗಾಯಿನ ಭಾಳ ವಿಶೇಷವಾಗಿ ಭಾಳ ರುಚಿಯಾಗಿ ಮಾಡುವಂಥ ಮಸಾಲೆ ರೀ. ಇನ್ನು ಆ ಬದ್ನಿಕಾಯಿ ನೀರಾಗಿನ ತೆಗೆದ ಎಲ್ಲ ಬರೋಬ್ಬರಿಯಾಗಿ ರೆಡಿ ಮಾಡಿ ಇಟ್ಕೋರಿ. ಅದ್ರೊಳಗೆ ಈ ಮಸಾಲೆಯನ್ನು ತುಂಬಾಕ ನೀವು ಸಿದ್ಧಾಗಿರಿ. ಆ ಮಸಾಲೆ ತುಂಬಾಕ ಬರೋಬ್ಬರಿಯಾಗಿ ಬದನೆಕಾಯಿನೂ ಸಿದ್ಧಾಗ್ಯಾವ. ಹಂಗಾದ್ರೆ ಕರೆಕ್ಟಾಗಿ ಇನ್ನು ತುಂಬ್ರಿ. ಈ ರೀತಿ ನೋಡ್ರಿ, ಹಿಂಗೆ ದಂಡಿಗೆ ಈ ರೀತಿ ಒರೆಸಿ ಒರೆಸಿ ಬರೋಬ್ಬರಿಯಾಗಿ ತುಂಬಿ ಅದನ್ನು ಗಚ್ಚಿ ಕುಣಿಸಿ ಬಿಡ್ಬೇಕ್ರಿ. ಅದೇನು ಹೊರಗೆ ಹೋಗಂಗಿಲ್ಲ, ಏನು ಹೋಗಂಗಿಲ್ಲ, ಮಸ್ತಾಗಿ ಉಳಿತೈತ್ರಿ. ಹಿಂಗೆ ನೀವೆಲ್ಲನೂ ಮಾಡಿ ಇಟ್ಕೋರಿ. ಎಕ್ಸ್ಟ್ರಾ ಇದ್ದದನ್ನು ಮ್ಯಾಲೆ ಹಾಕೋದೈತಿ, ಅದನ್ನು ನೀವು ತೆಗೆದಿಟ್ಕೋರಿ. ನೋಡಿ, ಇನ್ನು ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆಗಾಯಿ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕ್ರಿ ಇದಕ್ಕೆ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಒಂದು ಈಟ ಸಾಸಿವೆ, ಒಂದು ಈಟ ಜೀರಿಗೆ, ಅದಾದ ನಂತರ ಉಳ್ಳಾಗಡ್ಡಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿರ್ತೀವಿ, ಅದನ್ನಟ್ಟು ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿ. ಇಷ್ಟು ಆದ ನಂತರ ಮುಂದಕ್ಕೆ ಇದ್ರೊಳಗೆ ನಾವು ಅರಿಶಿನ ಪುಡಿಯನ್ನು ಹಾಕೋಣ ನೋಡಿ. ಅರಿಶಿನ ಪುಡಿ ಸ್ವಲ್ಪ ಹಾಕೋನು. ಹಾಕಿ ಮತ್ತೊಮ್ಮೆ ಅದನ್ನು ತಿರುವಾಡಿದ ನಂತರ ಇದ್ರಾಗ ನಾವು ಈ ಮಸಾಲೆ ತುಂಬಿದಂತಹ ಈ ಎಣ್ಣೆಗಾಯಿಗೆ ಏನು ಮಾಡಕ್ಕೆ ಬದ್ನಿಕಾಯಿ ತೊಗೊಂಡಿದ್ದೀವಿ ನೋಡ್ರಿ, ಅವನ್ನ ಇಟ್ಟ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ನೋಡ್ರಿ. ತಿಳಿತಿರ್ಲ, ಪೂರ್ತಿ ಎಣ್ಣೆಯಾಗ ಬಿಟ್ಟ ಕರಿತಾರೆ, ಅದು ಬೇರೆ ಮಾತು. ಆದ್ರೆ ನಾವಿಲ್ಲಿ ನಿಮಗೆ ಫ್ರೈ ಮಾಡಿ ಭಾಳ ಸಿಂಪಲ್ ಆಗಿರುವಂತಹ ಒಂದು ವಿಭಿನ್ನ ಶೈಲಿಯ ಭಾಳ ಸಿಂಪಲ್ ಮತ್ತು ಆದ್ರೆ ರುಚಿಯಾಗಿರುವಂತಹ ಎಣ್ಣೆಗಾಯಿನ ತೋರ್ಸಕತ್ತೀವಿ. ಅದಕ್ಕೆ ಈ ರೀತಿ ಮಾಡಿರಿ ನೋಡಿ. ಇಷ್ಟು ಆದ್ಮೇಲೆ ಅದನ್ನು ನೀವು ಒಂದು 2-3 ಸಲ ರೀ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೊಳಿಸಿ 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 ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಇಷ್ಟು ಆಗ್ತಾವೆ ನೋಡಕತ್ತಿರ್ಲೆ ನಿಮ್ಗೆ ಗೊತ್ತಾಗತ್ತೈತ್ರಿ. ಮುಂದಕ್ಕೆ ಉಳಿದಂತಹ ಮಸಾಲೆಯನ್ನು ತೊಗೊಂಡು ಬಂದು ಇದ್ರಾಗನ ಹಾಕಿ ಒಂದೀಟ ಅದನ್ನು ಬರೋಬ್ಬರಿಯಾಗಿ ಕೂಡಿಸಿ ಬಿಡಬೇಕಾಕೈತ್ರಿ. ನೀವು ಒಂದು 2 ನಿಮಿಷ ಬರೋಬ್ಬರಿಯಾಗಿ ಅದನ್ನು ಬೇಯಾಕೆ ಬಿಡ್ರಿ, ಅಂದ್ರೆ ಚಲೋತ್ನಂಗೆ ಆಗ್ತೈತಿ. ಈಗ ನೆಕ್ಸ್ಟ್ ಏನು ಮಾಡ್ರಿ, ಅದ ಮಿಕ್ಸರ್ ಜಾರ್ದಾಗನ ನೀರು ಹಾಕ್ಕೊಂಡು ತೊಗೊಂಬಂದು ಇಲ್ಲೊಂದು ಇಟ್ಟ ಸೇರಿಸ್ರಿ. ನೀರು ಸೇರಿಸಿ ಇನ್ನು ನೀವು ಕುದಿಯಾಕೆ ಬಿಡಬೇಕಾಕೈತ್ರಿ. ತಿಳಿತಿರಲ್ಲ? ಇನ್ನು ನೋಡ್ಕೊರಿ, ಕುದಿ ಒಳಗನ ನೀವು ಇದ್ರೊಳಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಸೇರಿಸ್ಬೇಕಾಕೈತ್ರಿ. ಹುಣಸೆ ಹಣ್ಣಿನ ರಸ ಸ್ವಲ್ಪ ಸೇರಿಸ್ರಿ. ಮತ್ತು ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ಬೆಲ್ಲ, ನಾವಿಲ್ಲಿ ಬೆಲ್ಲದ ಪುಡಿ ಹಾಕಿದ್ದೀವಿ, ನೀವು ಬೆಲ್ಲ ಹಾಕ್ರಿ. ಇಷ್ಟು ಹಾಕಿ ಬರೋಬ್ಬರಿಯಾಗಿ ಅದನ್ನು ಒಮ್ಮೆ ಮಿಕ್ಸ್ ಕೊಡ್ರಿ. ಹಿಂಗೆ ಮಾಡಿ ನೋಡ್ರಿ, ಅದ್ರೊಳಗಿಂದ ಇನ್ನೂ ಬಿಟ್ಟು ಬಂದಿಲ್ಲರಿ, ಅದು ಎಲ್ಲೈತೋ ಅಲ್ಲೇ ಐತಿ. ಹಿಂಗೆ ಮಾಡಿ ನೀವು ಕುದಿಸ್ಬೇಕ್ರಿ. ಅಂದ್ರೆ ಮಸಾಲೆ ಗಡ್ಡೆ ಬರೋಬ್ಬರಿಯಾಗಿ ಬದ್ನಿಕಾಯಿ ಒಳಗನ ಐತಲ್ರಿ, ಭಾಳ ಚಲೋ ಆಕೈತಿ ಇದರಿಂದ. ನೋಡಿ, ಹಿಂಗೆ ಮಾಡಿ ನೀವು ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಇಟ್ಟು ಕುದಿಸ್ರಿ. ಭಾಳ ಚಂದಂಗೆ ಅದು ಕುದಿತೈತಿ, ಎಣ್ಣೆನೂ ಸೈಡಿಗೆ ಬಿಡಾತೈತಿ. ನೀವು ನೋಡಾಕತ್ತೀರಿ ಮಸ್ತಾಗಿ ಕುದ್ದೈತಿ ಅಂತ ಹೇಳಿ ಗೊತ್ತಾಕ ಅವ ನೋಡ್ರಿ, ನೀವು ಮುಳುಗಾಕತ್ತಾವ ಬದ್ನಿಕಾಯಿ ಚಂದಂಗಿ ಆಗ್ತೈತ್ರಿ. ಮತ್ತು ಇದು ಒಂದೇ ರೀತಿ ಅಲ್ರಿ, ಭಾಳ ರೀತಿ ಒಳಗೆ ನಾವು ಬದ್ನಿಕಾಯಿ ಎಣ್ಣೆಗಾಯಿನ ನಮ್ಮ ಚಾನಲ್ದಾಗ ಈಗಾಗಲೇ ತೋರಿಸಿದ್ದು. ಕೆಂಪು ಖಾರ ಹಾಕಿ ಮಾಡ್ತಂದ್ರೆ ನಮ್ಮ ಚಾನಲ್ದಾಗ ಐತಿ, ಅದನ್ನು ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ನೀವು ಅದನ್ನು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಆಮೇಲೆ ತೆಳಗೆ ತೊಗೊಂಬರ್ರಿ, ಅದು ಗಟ್ಟಿಯಾಗಿ ಆ ಒಂದು ಏನು ಎಳ್ಳು ಹಾಕಿರ್ತಿರಲ್ಲ ಅದ್ರ ಒಂದು ಥಿಕ್ನೆಸ್ ಬರ್ತೈತಿ. ಭಾಳ ಚಂದಾಗಿರುವಂತಹ, ಭಾಳ ರುಚಿಯಾಗಿರುವಂತಹ ಈ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ತಪ್ಪಲಾರ್ದ ನೀವು ಟ್ರೈ ಮಾಡಿರಿ ಅಂತ ಹೇಳ್ತೇವ್ರಿ. ಹಾಗಾದ್ರೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.